ಚಳಿಗಾಲ ಆಗಲಿ ಮಳೆಗಾಲ ಆಗಲಿ ಸಂಜೆ ಹೊತ್ತು ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅಥವಾ ಕುಡಿಬೇಕು ಅನಿಸುತ್ತೆ. ಮೇಲೆ ಮೇಲೆ ಕಾಫಿ ಟೀ ಮಾಡ್ಕೊಂಡು ಕುಡಿಯೋದು ಅಷ್ಟು ಒಳ್ಳೆಯದಲ್ಲ ಆರೋಗ್ಯಕ್ಕೆ. ಆ್ಯಂಡ್ ಎಷ್ಟು ಸಲ ಅಂತ ಕುಡಿತೀರಾ ಅಲ್ವಾ? ಸೊ ಅಂಥ ಟೈಮಲ್ಲಿ ಈ ಥರ ಬಿಸಿ ಬಿಸಿಯಾಗಿ ಸೂಪ್ ಮಾಡ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಚಳಿಗಾಲಕ್ಕೂ ಚೆನ್ನಾಗಿರುತ್ತೆ, ಮಳೆಗಾಲಕ್ಕೂ ಚೆನ್ನಾಗಿರುತ್ತೆ. ಇವತ್ತು ನಾನು ಮಶ್ರೂಮ್ ಸೂಪ್ ಮಾಡ್ತಾಯಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋತಾ ಇದ್ದೀನಿ, ಹಾಗೆಯೇ ತುಂಬಾ ಚೆನ್ನಾಗಿರುತ್ತೆ. ಸೊ ಯಾರ್ಯಾರಿಗೆ ಮಶ್ರೂಮ್ ಇಷ್ಟ ಆಗುತ್ತೋ, ಮಶ್ರೂಮ್ ಟೇಸ್ಟ್ ಇಷ್ಟ ಆಗುತ್ತೋ ಅವ್ರಿಗೆ ಖಂಡಿತವಾಗ್ಲೂ ಈ ಸೂಪ್ ತುಂಬಾ ಇಷ್ಟ ಆಗುತ್ತೆ. ಕ್ಯಾಲೋರೀಸ್ ಕೂಡ ತುಂಬ ಕಡಿಮೆ. ಡಿನ್ನರ್ ಏನಾದರೂ ಸ್ಕಿಪ್ ಮಾಡೋ ಪ್ಲ್ಯಾನ್ ಇದ್ದರೆ ಆವಾಗ ಈ ಥರ ಸೂಪನ್ನ ಮಾಡಿಕೊಂಡು ಕುಡಿಬೋದು ಪ್ರಾಪರ್ ಮೀಲ್ ಬದಲು. ಅಥವಾ ಸಂಜೆ ಏನಾದರೂ ತುಂಬ ಹೆವಿಯಾಗಿ ತಿಂದಿದ್ರೆ, ರಾತ್ರಿ ಊಟ ಬೇಡ ಅಂದ್ಕೊಳ್ತಿದ್ರೆ ಈ ಥರ ಸೂಪ್ ಮಾಡ್ಕೊಂಡು ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಮಶ್ರೂಮ್ ಸೂಪ್ ಮಾಡೋದಕ್ಕೆ ನಾನು ಫಸ್ಟು ಒಂದು ಕುಕ್ಕರ್ಗೆ, ಅಂದರೆ ನಾನು ಬಾಣಲಿ ಬದಲು ಕುಕ್ಕರ್ನ ಯೂಸ್ ಮಾಡಿದ್ದೀನಿ ಅಷ್ಟೇ. ಒಂದು ಪ್ಯಾನ್ಗೆ ಒಂದು ಟೇಬಲ್ ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಒಂದು ನಾಲ್ಕು ಬೆಳ್ಳುಳ್ಳಿ, ಒಂದು ಐದಾರು ಸಾಂಬಾರು ಈರುಳ್ಳಿ ಬರುತ್ತಲ್ಲ ಚಿಕ್ಕ ಈರುಳ್ಳಿ, ಅದನ್ನು ಹಾಕ್ಕೊಂಡಿದ್ದೀನಿ. ಅದಿಲ್ಲ ಅಂದರೆ ನಾರ್ಮಲ್ ಈರುಳ್ಳಿ ಕೂಡ ಹಾಕೋಬೋದು, ಒಂದು ಚಿಕ್ಕ ಈರುಳ್ಳಿನ ಹಾಕೋಬೋದು. ಅದು ಹಾಕಿ ಒಂಚೂರು ಅದನ್ನು ಹುರ್ಕೊಂಡ್ಮೇಲೆ ಮಶ್ರೂಮನ್ನು ಹಾಕಿಬಿಟ್ಟು ಮಶ್ರೂಮ್ನ ಚೆನ್ನಾಗಿ ತೊಳೆದು ನೀರಿನಲ್ಲಿ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಇದೊಂದು ಇನ್ನೂರು ಗ್ರಾಮ್ನಷ್ಟು ಮಶ್ರೂಮ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಇದು ಚೆನ್ನಾಗಿ ಬೇಯಬೇಕು, ಅಂದರೆ ಇದ್ರ ನೀರು ಬಿಟ್ಕೊಳ್ಳುತ್ತಲ್ವ, ಸೊ ನೀರು ಬಿಟ್ಕೊಂಡು ನೀರೆಲ್ಲ ಆವಿ ಆಗಬೇಕು, ಅಲ್ಲಿವರೆಗೂ ಇದನ್ನು ಬೇಯಿಸ್ಕೋಬೇಕು. ಹಾಗೆ ಬೇಕಾದರೂ ಬೇಯಿಸ್ಕೋಬೋದು, ನಾನೊಂದು ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸ್ಕೊಂಡೆ ಬೇಗ ಆಗುತ್ತೆ ಅಂತ ಹೇಳಿ. ಸೊ ಇವಾಗ ಮಶ್ರೂಮ್ ಬೆಂದಿದೆ. ಸೊ ಇದನ್ನು ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಈ ಈರುಳ್ಳಿ ಬೆಳ್ಳುಳ್ಳಿ ಮಶ್ರೂಮ್ ಏನು ಹುರ್ಕೊಂಡು ಬೇಯಿಸ್ಕೊಂಡಿದ್ದೀವಲ್ಲ ಅದನ್ನು ಒಂದು ಪ್ಲೇಟ್ಗೆ ಹಾಕಿ ಮತ್ತೆ ಇದೇ ಪ್ಯಾನ್ಗೆ ಇನ್ನೊಂದು ಟೇಬಲ್ ಸ್ಪೂನಷ್ಟು ಬೆಣ್ಣೆ ಹಾಕೋತಾ ಇದ್ದೀನಿ. ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ನಾನು ಕಾರ್ನ್ ಫ್ಲೋರ್ನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ಮೈದಾ ಅಥವಾ ಗೋಧಿ ಹಿಟ್ಟು ಯಾವ್ದು ಬೇಕಾದರೂ ಬಳಸ್ಕೋಬೋದು, ನಿಮಗೆ ಯಾವುದು ಇಷ್ಟನೋ ಯಾವುದು ಅನುಕೂಲನೋ ಅದನ್ನು ಹಾಕೋಬೋದು. ಇದನ್ನು ಹಾಕಿ ಒಂದು ಎರಡು ನಿಮಿಷ ಹುರ್ಕೊಂಡ್ರೆ ಸಾಕು, ತುಂಬ ಹೊತ್ತೇನು ಹುರ್ಕೊಳ್ಳೋದು ಬೇಕಿಲ್ಲ, ಎಲ್ಲ ಕೂಡಿ ಬರುತ್ತೆ. ಹಾಗಂತ ಸೀಸಬಾರ್ದು, ಅದು ಒಂದು ನೋಡ್ಕೋಬೇಕಷ್ಟೆ, ಸೀದೋಗಬಾರ್ದು, ಕಪ್ಪಗಾಗಬಾರ್ದು. ಜಸ್ಟ್ ಇದನ್ನು ಚೆನ್ನಾಗಿ ಒಂಚೂರು ಹುರ್ಕೊಂಡು ಇದಕ್ಕೆ ಒಂದೂವರೆ ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ತರಕಾರಿನ ಬೇಯಿಸಿರೋ ನೀರಿದ್ದರೆ ಅದನ್ನು ವೆಜ್ ಸ್ಟಾಕ್ ಅಂತೀವಲ್ಲ ಅದಿದ್ದರೆ ಅದನ್ನು ಕೂಡ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲ ಅಂದರೆ ನಾರ್ಮಲ್ ನೀರನ್ನೇ ಹಾಕೋಬೋದು. ನಾನಿಲ್ಲಿ ನಾರ್ಮಲ್ ಆಗಿರೋ ನೀರನ್ನೇ ಹಾಕ್ಕೊಂಡಿದ್ದೀನಿ. ನೀವು ಸೊಪ್ಪು ಮತ್ತು ತರಕಾರಿಗಳನ್ನೆಲ್ಲ ಬೇಯಿಸ್ಕೊಂಡು ಬೇರೆ ಏನಾದರೂ ಪಲ್ಯಗಳು ಮಾಡುವಾಗ ನೀರು ಬೇಡ ಅಂತ ಅನ್ಕೋತೀವಲ್ಲ, ಆ ಥರ ಟೈಮಲ್ಲಿ ಆ ಥರ ನೀರನ್ನು ಇದಕ್ಕೆ ಹಾಕೋಬೋದು.
ಸೊ ನೀರು ಹಾಕ್ಕೊಂಡ್ಮೇಲೆ ಇದನ್ನ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಗಂಟಾಗೋ ಚಾನ್ಸಸ್ ಇರುತ್ತೆ, ಯಾಕಂದರೆ ಕಾರ್ನ್ಫ್ಲೋರ್ ಹಾಕಿದ್ದೀವಲ್ಲ ಹಾಗಾಗಿ. ಸೊ ಈ ಥರ ಒಂದು ವಿಸ್ಕರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಗಂಟೆಲ್ಲ ಏನಾಗೋದಿಲ್ಲ. ಸೊ ಸ್ಟಾರ್ಟಿಂಗಲ್ಲಿ ಈ ಥರ ಕನ್ಸಿಸ್ಟೆನ್ಸಿ ಇರುತ್ತೆ. ಇನ್ನೊಂದು ಚೂರು ಕುದಿಸ್ತಾ ಕುದಿಸ್ತಾ ಗಟ್ಟಿ ಬರುತ್ತೆ. ಸ್ವಲ್ಪ ತಿಕ್ಕಾಗ್ತಿದ್ದಂಗೆ ಇದಕ್ಕೆಲ್ಲ ಹಾಕ್ಕೊಂಡ್ರೆ, ಈಗ ಹುರ್ಕೊಂಡಿರೋ ಎಲ್ಲದನ್ನು ಹಾಕ್ಕೊಂಡ್ಬಿಟ್ರೆ ಆಗೋಗುತ್ತೆ ಅಷ್ಟೇ. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಇನ್ನು ಕುದೀತಾ ಕುದೀತಾ ಇನ್ನೂ ಗಟ್ಟಿ ಬರುತ್ತೆ. ಸೊ ಇವಾಗ ನಾನು ಹುರ್ಕೊಂಡಿರೋದನ್ನ ಹಾಕ್ತಾಯಿದ್ದೀನಿ. ಮಶ್ರೂಮು ಮತ್ತು ಈರುಳ್ಳಿ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಎಲ್ಲ ಹಾಕಿದ್ರೇ ಟೇಸ್ಟ್ ಬರೋದು ಈ ಒಂದು ಸೂಪ್ಗೆ. ಸೊ ಬೇರೆ ಇನ್ನೇನು ತರಕಾರಿ ಹಾಕದೇ ಇರೋದ್ರಿಂದ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಳ್ಳಿ. ಸೊ ಇವಾಗ ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ಒಂದೇ ಒಂದು ಚಿಟಿಕೆಯಷ್ಟು ಅರಿಶಿನ, ಒಂದು ಕಾಲು ಟೀ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ, ಹಾಗೆಯೇ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಮಿಕ್ಸ್ ಮಾಡಿ ಒಂದು ಟೂ ಮಿನಿಟ್ಸ್ ಸ್ವಲ್ಪ ಕುದಿ ಬರೋವರೆಗೂ ಕುದಿಸಿದ್ರೆ ಸಾಕು. ತುಂಬ ಕುದಿಸಿದ್ರೆ ಮತ್ತೆ ತುಂಬ ಗಟ್ಟಿಯಾಗುತ್ತೆ. ಸೂಪ್ ಯಾವಾಗಲೂ ಒಂದು ಸ್ವಲ್ಪ ರನ್ನಿ ಆಗಿದ್ದರೆ ಚೆನ್ನಾಗಿರುತ್ತೆ, ಬಟ್ ಸ್ವಲ್ಪ ತಿಕ್ಕು ಇರಬೇಕು, ಆ ಥರ ಮೀಡಿಯಮ್ ಕನ್ಸಿಸ್ಟೆನ್ಸಿ ಇರಬೇಕು. ಸೊ ಇವಾಗ ನಾನು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ. ಬಿಸಿ ಬಿಸಿಯಾಗಿ ಕುಡಿಯೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ಇನ್ನೇನು ಮಸಾಲೆ ಬೇಡ, ಹೊಟ್ಟೆಗೆ ತುಂಬಾ ಹಿತವಾಗಿರುತ್ತೆ, ಮನಸ್ಸಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನೀವು ಒಂದ್ಸಲ ಈ ಸೂಪನ್ನ ಟ್ರೈ ಮಾಡಿ ನೋಡಿ.